ಪಿರಿಯಾಪಟ್ಟಣ ತಾಲೂಕಿನಲ್ಲಿ ವಿದ್ಯಾರ್ಥಿಗಳು ಸಾರಿಗೆ ಸೌಲಭ್ಯಕ್ಕಾಗಿ ಹಿಂಸೆ ಅನುಭವಿಸುವ ಪರಿಸ್ಥಿತಿ ಮುಂದುವರೆದಿದೆ. ತಾಲೂಕಿನ ಡಿಜಿ ಕೊಪ್ಪಲು, ನಾಗನಹಳ್ಳಿ, ಪಾಳ್ಯ, ಚಿಕ್ಕಮಾಳಾಳಿ, ಕೊತ್ತವಳ್ಳಿ, ತಮ್ಮಡಹಳ್ಳಿ ಹಾಗೂ ಬೆಟ್ಟದಾಪುರ ಗ್ರಾಮಗಳಿಂದ ಬರುವ ನೂರಾರು ವಿದ್ಯಾರ್ಥಿಗಳಿಗೆ ಬೆಟ್ಟದಾಪುರಕ್ಕೆ ತಲುಪುವ ವ್ಯವಸ್ಥೆ ಕಷ್ಟಕರವಾಗಿದೆ.
ಇದು ಶನಿವಾರ ಗಾಡಿ ಇಲ್ಲ, ಏನ್ ಮಾಡ್ತಾರೆ?
ನೀವು ಡಿಪೋ ಮ್ಯಾನೇಜರ್ ಅಲ್ಲ ಸರ್, ಡಿಪೋ ಮ್ಯಾನೇಜರ್ ಕಂಪ್ಲೇಂಟ್ ಮಾಡಲ್ವಾ?
ಯಾವಿಲ್ಲ. ಟೈಮಿಂಗ್ಸು
ಅಲ್ಲ ಅಲ್ಲ ಸರ್, ಈಗ ಪಿರಿಯಾಪಟ್ಟಣ.
ಈ ಮಾರ್ಗದಲ್ಲಿ ಬೆಳಗ್ಗೆ ಒಂದೇ ಒಂದು ಬಸ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರುತ್ತದೆ. ಅದೇ ಬಸ್ ಸಂಜೆ ನಾಲ್ಕು ಮೂವತ್ತಕ್ಕೆ ವಿದ್ಯಾರ್ಥಿಗಳ ವಾಪಸ್ಸಿಗೆ ಲಭ್ಯವಿರುತ್ತದೆ. ಆದರೆ ವಾರಕ್ಕೆ ಎರಡು ಮೂರು ದಿನ ಬಸ್ಸು ಕೆಟ್ಟು ನಿಂತು ಹೋಗುತ್ತದೆ. ಇದರಿಂದಾಗಿ ವಿದ್ಯಾರ್ಥಿಗಳು ಬಸ್ ನಿಲ್ದಾಣದಲ್ಲಿ ಗಂಟೆಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಸುಮಾರು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗುವಂತಾಗುವುದು. ಇಲ್ಲವಾದರೆ ಟ್ರ್ಯಾಕ್ಟರ್ ಅಥವಾ ಆಟೋಗಳಲ್ಲಿ ಅಪಾಯದ ಪ್ರಯಾಣ ಮಾಡಬೇಕಾದ ಅನಿವಾರ್ಯತೆ ವಿದ್ಯಾರ್ಥಿಗಳ ಮೇಲೆ ಬಂದಿದೆ. ಸಾರಿಗೆ ಸಮಸ್ಯೆಯನ್ನ ಕುರಿತು ಹಲವು ಬಾರಿ ಸ್ಥಳೀಯ ಸುದ್ದಿವಾಹಿನಿಗಳು ವರದಿ ಮಾಡಿದರೂ ಯಾವುದೇ ಬದಲಾವಣೆ ಕಂಡುಬಂದಿಲ್ಲ. ಡಿಪೋ ಮ್ಯಾನೇಜರ್ ಹಾಗೂ ಟಿಸಿಗಳಿಗೆ ಮಾಹಿತಿ ನೀಡಿದರೂ ವಿದ್ಯಾರ್ಥಿಗಳಿಗೆ ಪರ್ಯಾಯ ಬಸ್ ವ್ಯವಸ್ಥೆ ಮಾಡಲಾಗಿಲ್ಲ.
ಹಳೆ ಹಳೆ ಬಸ್ ಕೊಟ್ರು ಓಡ್ಸದೆ, ಹೊಸದ್ ಕೊಟ್ರು ಓಡ್ಸದೆ.
ಹಾ
ಹಾಂ
ಚೆನ್ನಾಗಿತ್ತ ಓಡ್ತದೆ, ಕೆಟ್ಟೋಯ್ತಾ ನಿಂತ್ಕತ್ತದೆ.
ಹಾಂ ಅಲ್ಲ, ನೂ ನೂರಾರು ಗಾಡಿಗಳು ತಿರುಗಿದ್ರೆ ಎರರ್ ಆಗುತ್ತೆ.
ನಾವೇನು ಮಾಡಕ್ಕಾಗಿಲ್ಲ. ನೀವೇನು
ಒಂದೇ ಗಾಡಿ ಹೋಗೋದು ಇದ್ರಲ್ಲಿ, ಒಂದೇ ಗಾಡಿ ಹೋಗೋ ರೋಡಲ್ಲಿ ಅವಾಗ ಏನಾಗಬೇಕು ಮಕ್ಕಳು? ಅಲ್ಲ, ಮಕ್ಳೇನಾಗಬೇಕು ಅವಾಗ?
ಗಾಡಿ ಕೆಟ್ಟವ್ರು ನಾವೇನ್ ಮಾಡವ?
ಹಾಂ,
ಹಾ ದೀಪಕ್ ಫೋನ್ ಮಾಡಿದ್ ಮೇನ್ ಹತ್ರಕ್ಕೆ ನೀವು.
ಅವ್ರು ಫೋನ್ ಮಾಡಿದೀವಿ ನಾವು, ಅವ್ರು ಬರ್ತಾರೆ, ಬಂದು ರೆಡಿ ಮಾಡ್ತಾರೆ.
ಹಾ ಮತ್ತೆ ಮತ್ತೆ ಎಂಬತ್ತು ಕ್ವಿಂಟಲ್ ಮೇಲೆ ನೀನ್ ಯಾಕೆ ಬಂದೆ?
ಯಾವ ಮೂರು ಮೂರು ದಿವಸಕ್ಕೂ
ಈ ಮಾರ್ಗದಲ್ಲಿ ಸಾವಿರಾರು ಜನ ಸಂಚಾರ ಮಾಡುವುದಾದರೂ ಕೂಡ ಹೆಚ್ಚುವರಿ ಬಸ್ ಸೌಲಭ್ಯವನ್ನ ಕಲ್ಪಿಸಲಾಗದಿರುವುದು ಸಾರ್ವಜನಿಕರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಪಿರಿಯಾಪಟ್ಟಣವು ರೇಷ್ಮೆ ಹಾಗೂ ಪಶುಸಂಗೋಪನೆ ಸಚಿವರ ಕ್ಷೇತ್ರವಾಗಿದ್ದರೂ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಇಂದಿಗೂ ಬಗೆಹರಿಯದಿರುವುದು ಜನರಲ್ಲಿ ಬೇಸರ ಮೂಡಿಸಿದೆ. ಇನ್ನು ಮುಂದಾದರೂ ಸಚಿವರು ವಿದ್ಯಾರ್ಥಿಗಳ ಹಿತಕ್ಕಾಗಿ ಹೆಚ್ಚುವರಿ ಬಸ್ ವ್ಯವಸ್ಥೆ ಕಲ್ಪಿಸುತ್ತಾರೆಯೇ ಎಂಬುದು ಈಗ ಪ್ರಶ್ನೆಯಾಗಿದೆ.
ಕೊಟ್ಟು ನೀವು ವ್ಯವಸ್ಥೆ ಮಾಡೋಕ್ಕಾಗಿಲ್ವಾ? ಇರಿ ಇಲ್ಲಿ ಮಾತಾಡಿ.
ಅಲ್ಲ ಅಲ್ಲ, ತಾಯಿ ತಾಯಿ ನನ್ನ ನನ್ನ
ಹಾಂ ಹಾಂ ಹೇಳಿ.
ಹೇಳೋದಂಗ್ ಕೇಳ್ರಿ. ಹೇಳಿ,
ಒಂದ್ ಗಾಡಿ ಕೆಟ್ಟ ಅಂದ್ಮೇಲೆ ಗಾಡಿ ಬಿಡ್ಬೇಕು
ಹಾಂ ಹೇಳಿ.
ಗಾಡಿ ಇಲ್ದೆ ಗಾಡಿ ಇಲ್ದವ್ರು ಏನ್ ಮಾಡ್ತಾರೆ?
ತಾನೆ.
ಹ್ಞೂ
ಒಂದ್ ಬೇರೆ ಕಡೆ ಕಿರಾಣಕ್ಕೆ ಹೋಗಿ ಗಾಡಿ ಗಾಡಿ ಈ ಕಡೆ ತಿರ್ಸ್ಬೇಕು ನೀವು.
ಯಾವ ನೋಡಿ ಇಲ್ಲಿ ಪಿರಿಯಾಪಟ್ಟಣ ಮೂರ್ ಗಂಟೆ
ಅಲ್ಲ ಸರ್, ಒಂದು ನಿಮಿಷ.
ಪಿರಿಯಾಪಟ್ಟಣ ಎಷ್ಟು
ಅಲ್ಲಿ ಆ ಕ- ಆ ಕಡೆ ರೂಟಲ್ಲಿ ಎಷ್ಟು ಗಾಡಿ ತಿರುತ್ತೆ ಸರ್?
ಪಿರಿಯಾಪಟ್ಟಣ ಎಷ್ಟು ಗಾಡಿ ಇರ್ತವೆ?
ಸರ್ ತಿರುಗ್ತಾ ಸಂಜೆ ಮೇಲೆ ಸ್ಕೂಲ್ ಬಸ್ಸು.
ಹಾ ಹಾ
ಹಾಂ, ಅಲ್ಲಲ್ಲ,
ಫೋನ್ ಮಾಡಿ ಅವ್ರಿಗೆ ಫೋನ್ ಕೊಡಿ,
ನೀವ್ ಎಲ್ಲಿ ಏನ್
ಈ ತಮಿಳ್ನಾಡು ಅಲ್ಲ,
ಮ್ಯಾನೇಜರ್ ಫೋನ್ ಮಾಡಿ ಅವ್ರಿಗೆ. ನಾವು ಹೇಳಿ ಸಾಕಾಗದೆ.
ಮಾಡ್ತಿದ್ರಿ? ನೀವು ಏನ್ ಮಾಡ್ತಿದ್ರಿ?
ತಮಿಳ್ನಾಡು ರೋಡಲ್ಲಿ ಎಷ್ಟು ಗಾಡಿ ತಿರುತ್ತವೆ?
ಅಲ್ಲ, ಏನ್ ಮಾಡ್ತಿದ್ರಿ? ಸ್ಕೂಲ್ ಮಕ್ಕಳಿಗೆ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಿದ್ರಿ?
ಏ, ನಾವು ಕಳಿಸ್ತಾ ಇದೀವಿ, ಗಾಡಿ ಬಂದಿಲ್ಲ.
ಗಾಡಿ ಕೆಟ್ಟವಾಗ ನೀವು ಕಳಿಸ್ಬೇಕು ಒಂದ್ ಗಾಡಿ.
ಯಾವ ಗಾಡಿ ಇದು ಹೆಚ್ಚುವರಿ?
ಎಷ್ಟು ಗಾಡಿ ಅಲ್ಲ ಕಣ್ರಿ, ಈಗ ಈ ಗಾಡಿ ನಿಲ್ಸ್ಬಿಟ್ಟು ಈಗ ಪಿರಿಯಾಪಟ್ಟಣಕ್ಕೆ ಎಷ್ಟು ಗಾಡಿ ಹೋಯ್ತವೆ?
ಇಲ್ಲ, ಈ ಗಾಡಿ ಇಲ್ಲ, ಏನ್ ಮಾಡಿ ಸರ್, ಇದು ಎರಡು ಗಂಟೆಯಿಂದ ಗಾಡಿ ಇಲ್ಲ, ಈಗ ಒಂದೂವರೆ ಗಂಟೆಯಿಂದ ಗಾಡಿ ಇಲ್ಲ, ಏನ್ ಮಾಡೋದು?
ಈಗ ಪಿರಿಯಾಪಟ್ಟಣಕ್ಕೆ ಎಷ್ಟು ಗಾಡಿ ಹೋಯ್ತವೆ?